ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನವನ್ನು ಸಲ್ಲಿಸಿದ್ದಾರೆ.
ಕೆಲವು ಉಡಾಳ ಶಿಕ್ಷಕರು ಶಾಲೆಗೆ ಚಕ್ಕರ್ ದಾಖಲಾತಿಯಲ್ಲಿ ಹಾಜರ್, ತಿದ್ದುಕೊಳ್ಳದಿದ್ರೆ ತಕ್ಕ ಪಾಠ, ಎಸ್ ಯಶೋಧ ಆಕ್ರೋಶಭರಿತ ಎಚ್ಚರಿಕೆ. ಕೆಲವೆಡೆ ಉಡಾಳ ಪುಂಡ ಮಕ್ಕಳು ಶಾಲೆಗೆ ಚಕ್ಕರ್, ಊಟಕ್ಕೆ ಹಾಜರ್ ಎಂಬ ಮಾತು ಕೇಳಿದ್ದೀರ. ಆದರೆ ಈ ಜಾಗವನ್ನ ಜಿಲ್ಲೆಯ ಹಲವೆಡೆಗಳಲ್ಲಿನ ಸರ್ಕಾರಿ ಶಾಲೆಗಳ ಕೆಲ ಶಿಕ್ಷಕರು ತುಂಬಿದ್ದಾರೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನವೆಂಬರ್ 26ರಂದು ಜರುಗಿದ ಕರ್ನಾಟಕ ರಾಜ್ಯ ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಗಳ ಸಮನ್ವಯ ವೇದಿಕೆ ಆಯೋಜಿಸಿದ್ದ ಕಾರ್ಯಾಗಾರದಲ್ಲಿ ಈ ಗಂಭೀರ ಆರೋಪ ಕೇಳಿಬಂದಿದೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದ್ದು, ಜಿಲ್ಲೆಯಾದ್ಯಂತ ಸಾಕಷ್ಟು ವೈರಲ್ ಆಗಿ ಸದ್ದು ಮಾಡುತ್ತಿದೆ. ಕಾರ್ಯಾಗಾರದಲ್ಲಿ ಭಾಗವಹಿಸಿದ್ದ ಹೂವಿನ ಹಡಗಲಿಯ ಎಸ್ಡಿಎಂಸಿ ಸಮನ್ವಯ ಸಮಿತಿ ಮುಖಂಡರು ಹಾಗೂ ಅಖಿಲ ಭಾರತೀಯ ರೈತ ಪಾರ್ಟಿ ರಾಜ್ಯ ಮಹಿಳಾಧ್ಯಕ್ಷೆ ಎಸ್ ಯಶೋಧ ಈ ಗಂಭೀರ ಆರೋಪ ಮಾಡಿದ್ದಾರೆ.
ಅಂದ್ರಲ್ಲ, ಮತ್ತೆ ಬಂದು ಸೈನ್ ಮಾಡ್ತಾರೆ. ಒಂದು ಇದ್ರಲ್ಲ, ಒಂದ್ ತಿಂಗಳದಾಗ 2 ದಿವಸ, ಒಂದ್ ದಿವಸ ರಜೆ ಇರ್ತೈತೆ ಅವ್ರಿಗೆ.
ಕರೆಕ್ಟ್ ಮೇಡಮ್, ಇವಾಗ ಇಬ್ಬರು ಟೀಚರ್ ಇದಾರೆ, ಹುಳ ಬಿತ್ತು ಅಂತ ಹೇಳ್ಬಿಟ್ಟು ಬೇರೆ.
ಒಂದ್ ವಾರಗಟ್ಲೆ ರಜೆ ಇರ್ತೈತೆ. ಅಟೆಂಡೆನ್ಸ್ ಹೋಗಿ ನೋಡ್ತೀಯ ನೀನು? ಮಾತಾಡ್ತೀರಲ್ರಿ.
ಅಲ್ಲ ಮೇಡಮ್.
ಅಂದ್ರೆ ಅವ್ರು ಹೇಳ್ತಾ ಇರೋದು ಮೇಡಮ್.
ಇಂತಹ ಆರೋಪಗಳು, ದೂರುಗಳು ಬಂದಾಗ ಶಿಕ್ಷಕರ ಸಂಘ ಹಾಗೂ ನೌಕರರ ಸಂಘಗಳು ಸಾರ್ವಜನಿಕರ ಹಿತಾಸಕ್ತಿಗೆ ಒತ್ತು ಕೊಡಬೇಕಾಗಿದೆ ಹೊರತು ನೌಕರರ ಹಿತ ಕಾಯುವುದಕ್ಕಲ್ಲ. ವಲಯದಿಂದ ಬಂದ ದೂರುಗಳನ್ನ ಗಂಭೀರವಾಗಿ ಪರಿಗಣಿಸಿ ಸಾಕ್ಷ್ಯಾಧಾರಗಳ ಆಧಾರದ ಮೇಲೆ ಅಗತ್ಯ ಶಿಸ್ತು ಕ್ರಮ ಜರುಗಿಸಬೇಕಾಗಿದೆ ಎಂದರು. ವರದಿ ವಿಜಿ ವೃಷಭೇಂದ್ರ, Nandi TV, ವಿಜಯನಗರ.